ಹರೇ ಶ್ರೀನಿವಾಸ, ಎಲ್ಲರಿಗೂ ಹರಿ ಓಂ. Saraswathi shree vaari ಚಾನಲ್ಗೆ ಸ್ವಾಗತ. ಇವತ್ತು ನವರಾತ್ರಿಯ ಕಳಶ ಪೂಜೆ ಮತ್ತು ಯಾವ ಬಣ್ಣ ಯಾವ ನೈವೇದ್ಯ ಎನ್ನುವುದನ್ನು ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ಒಂದು ಪೀಠನ ರೆಡಿ ಮಾಡಿಕೊಂಡು ಅಲ್ಲೊಂದು ರಂಗೋಲಿ ಹಾಕ್ಕೊಂಡು ನಾವೊಂದು ತಟ್ಟೆಗೆ ಒಂದು ಬೆಳ್ಳಿದೋ ತಾಮ್ರದೋ ಹಿತ್ತಾಳೆದೋ ತಟ್ಟೆ ತಗೊಂಡು ಆ ತಟ್ಟೆಗೆ ಅಕ್ಕಿ ಹಾಕ್ಕೊಂಡು ಒಂದು ಕಳಶದ ಚೊಂಬನ್ನ ನಾವು ರೆಡಿ ಮಾಡಿಟ್ಕೋಬೇಕು. ಅದಕ್ಕೆ ಅರಿಶಿನ, ಕುಂಕುಮ, ಒಂದು ಸ್ವಲ್ಪ ಕೆಂಪು ಕಲ್ಲು ಸಕ್ಕರೆ ಹಾಕಿ, ಡ್ರೈ ಫ್ರೂಟ್ಸ್ ಏನೂ ಬೇಡ, ಯಾಕಂದರೆ ಒಂದು ಒಂಬತ್ತು ಹತ್ತು ದಿವಸ ಇರೋದ್ರಿಂದ ಅದು ಒಳಗಡೆನೇ ಹಾಳಾಗುತ್ತೆ. ಮತ್ತು ಅದಕ್ಕೆ ಒಂದು ಐದು ವೀಳ್ಯದೆಲೆ ಇಟ್ಟು ನಾವು ಮಾಮೂಲಿ ನಮ್ಮ ಮನೇಲಿ ನಾವು ದಿನನಿತ್ಯ ವಾರ ವಾರ ಹೆಂಗೆ ಕಳಶ ಸ್ಥಾಪನೆ ಮಾಡ್ತೀವೋ ಆ ಥರ ಸಿಂಪಲಾಗಿ ಸ್ಥಾಪನೆ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಹಳ್ಳಿ ಕಡೆ ಟೈಮ್ಗಳಿರಲ್ಲ, ಹೊಲ್ದ ಕಡೆ ತೋಟದ ಕಡೆ ಹೋಗಿ ಬಂದು ಪ್ರತಿಯೊಬ್ಬರಿಗೂ ಒಂದು ಕಳಶ ಪೂಜೆ ಮಾಡಬೇಕು ಅನ್ನೋ ಆಸೆ ಇರೋದ್ರಿಂದ ಸರಳವಾಗಿ ಮಾಡುವಂಥ ಒಂದು ನವರಾತ್ರಿ ಪೂಜೆಯನ್ನು ನಾನು ಹೇಳ್ತಾ ಇದ್ದೀನಿ. ಕಳಶ ಇಟ್ಕೊಂಡು ಕಳಶದ ಚೊಂಬಿಗೆ ಒಂದು ಅರಿಶಿನ ಕುಂಕುಮ ಪ್ರತಿಯೊಂದು ಇಟ್ಕೊಂಡು ನಾವು ನ ಸಂಜೆ ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ ಆರು ಗಂಟೆ ಮೇಲೆ ನಮ್ಮ ಮನೆಗೆ ಹಸು ಕರುಗಳು ಬರೋ ಟೈಮ್ನಲ್ಲಿ ಗೋಧೂಳಿ ಸಮಯದಲ್ಲಾದ್ರೂ ಈ ಪೂಜೆಯನ್ನು ನಾವು ಮಾಡ್ಕೋಬೋದು. ಯಾಕೆ ಅಂದರೆ ಈ ಪೂಜೆಯಿಂದ ತುಂಬ ಫಲ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಮತ್ತು ಆ ಕಳಶಕ್ಕೆ ನಾವು ಒಂದು ನಮ್ಮ ಪುಟಾಣಿ ಒಂದು ಓಲೆನ ಹಾಕ್ಕೊಂಡು ಒಂದು ತಾಲಿನೋ ಅಥವಾ ನಮ್ಮ ಏನೋ ಒಂದು ಅರ್ಶಿನ ಕೊನೆ ಕಟ್ತೀವೋ ಅರ್ಶಿನ ಕೊನೆ ಆದರೂ ಕಟ್ಬೋದು, ಇಲ್ಲ ಒಂದು ತಾಲಿ ಇದೆ ಆ ತಾಲಿದಾದರೂ ಹಾಕ್ಕೋಬೋದು. ಪ್ರತಿಯೊಂದು ನಾವು ಮಾಮೂಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಹೆಂಗೆ ಒಂದು ಕಳಶ ಸ್ಥಾಪನೆ ಮಾಡ್ತೀವಲ್ವ ಅದೇ ಥರನೇ ಮಾಡ್ಕೊಳ್ಳಿ. ಯಾಕೆಂದರೆ ಹೊಸ್ದಾಗಿ ಏನೂ ಇರೋದಿಲ್ಲ, ನಾವು ಮಾಡೋದು ಕಳಶಕ್ಕೆ ಅಕ್ಕಿ, ಕಾಯಿ, ಎಲೆ, ಅಡಿಕೆ, ಕಡ್ಡಿ ಇವೇ ತಾನೇ ಮೇನ್ ಇರೋದು. ಹಾಕ್ಕೊಂಡು ಏನೋ ಒಂದು ಸಣ್ಣದೊಂದು ಸರ ಹಾಕ್ಕೊಂಡು ಒಂದು ನಾವು ಏನು ಒಂದು ಸ್ವಲ್ಪ ಹೂವನ್ನು ಅಮ್ಮನಿಗೆ ಮುಡಿಸಿ ಆ ನಂತರ ನಾವು ಮಡ್ಲಕ್ಕಿ ಎಲ್ಲ ಇಟ್ಕೊಂಡು ಅಕ್ಕಿ, ಬೆಲ್ಲ, ಒಂದು ಬ್ಲೌಸ್ ಪೀಸು, ಬಳೆ ಅಮ್ಮನವ್ರಿಗೆಲ್ಲ ಇಟ್ಟು ಒಂದು ಕಾಯಿ ಒಡೆದು ಮಾಮೂಲಿ ನಾವು ಎಲೆ, ಅಡಿಕೆ, ಬಾಳೆಹಣ್ಣು ಎಲ್ಲ ಅಮ್ಮನವ್ರಿಗೆ ನೈವೇದ್ಯಕ್ಕಿಟ್ಟು ಒಂದು ಗೆಜ್ಜೆ ವಸ್ತ್ರನೂ ನಾವು ಹಾಕಬೇಕು. ಮತ್ತು ಯಾವ ಬಣ್ಣ ಅನ್ನೋದನ್ನು ನಾನು ವಿಡಿಯೋದಲ್ಲಿ ಹೇಳ್ತೀನಿ, ಯಾವ ದಿವಸ ಯಾವ ಬಣ್ಣ ಅನ್ನೋದನ್ನು ಹೇಳಿದ್ದೀನಿ. ಅಮ್ಮನವ್ರಿಗೂ ಅದೇ ಬ್ಲೂ ಕಲರ್ ಬ್ಲೌಸ್ ಪೀಸ್ ಇಟ್ಟು ನಾವು ಅದೇ ಬಣ್ಣ ಹಾಕ್ಕೊಂಡು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮತ್ತು ನಾನು ಮೊನ್ನೆ ನಿನ್ನೆ ವಿಡಿಯೋದಲ್ಲಿ ಹೇಳ್ದಂಗೆ ಮೂರು ಥರ ಎಣ್ಣೆ, ಒಂದು ತುಪ್ಪ, ಒಂದು ಎಳ್ಳೆಣ್ಣೆ ಹಾಗೂ ಒಂದು ಕೊಬ್ಬರಿ ಎಣ್ಣೆ, ಮೂರನ್ನು ಮಿಕ್ಸ್ ಮಾಡಿಕೊಂಡು ನಾವು ದೀಪ ಹಚ್ಚಬೇಕು. ದೀಪನ ಹೆಂಗೆ ಹಚ್ಚಬೇಕು ಅಂದರೆ ಮೂರು ಕಡೆ ಬತ್ತಿ ಹಾಕಬೇಕು, ಒಂದು ಸೈಡ್ ಎರಡೆರಡು ಬತ್ತಿನ ಹಾಕ್ಕೊಂಡು ಮೂರು ಲೋಕದ ಕಷ್ಟನ ಪರಿಹಾರ ಮಾಡು ಅಂತೇಳಿ ತುಂಬ ಮುಖ್ಯವಾಗಿ ಇದನ್ನು ಗಮನಿಸಿ ಈ ಥರ ದೀಪ ಹಚ್ಚೋದ್ರಿಂದ ನಮಗೆ ತುಂಬ ಫಲ ಸಿಕ್ಕುತ್ತೆ. ನಾವು ಪೂಜೆಗಿಂತ ಮೊದಲು ವಿಘ್ನೇಶ್ವರನ ಮನಸ್ಸಲ್ಲಿ ಆರಾಧನೆ ಮಾಡಿಕೊಂಡು ವಿಘ್ನೇಶ್ವರನಿಗೊಂದು ಕಡ್ಡಿ ಹಚ್ಚಿ ಕಳ್ ಕಳಶ ಪೂಜೆ ಮಾಡಿಕೊಂಡು ನೀವು ಲಕ್ಷ್ಮಿ ಅಷ್ಟೋತ್ತರನ ಹೇಳ್ಕೊಂಡು ಕುಂಕುಮಾರ್ಚನೆ ಆದರೂ ಮಾಡ್ಬೋದು, ಇಲ್ಲ ಲಲಿತ ಸಹಸ್ರನಾಮನ ಆದರೂ ಹೇಳಿ. ಹೇಳೋಕ್ಕಾಗಲಿಲ್ಲ ಅಂದರೆ ಮೊಬೈಲಲ್ಲಿ ಹಾಕ್ಕೊಂಡು ಕೇಳ್ಬೋದು. ಪ್ರತಿದಿನ ಸಂಜೆ ಇಲ್ಲ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಎರಡು ಟೈಮಲ್ಲಿ ನೀವು ಪೂಜೆನ ಮಾಡ್ಕೊಳ್ತಾ ಬನ್ನಿ. ಆದಷ್ಟು ಮಡಿ ಮೈಲ್ಗೆಯಿಂದ ಇರ್ರಿ. ಈ ನಾನ್ ವೆಜ್ ಎಲ್ಲ ಏನೋ ಒಂದು ಹತ್ತು ಹದಿನೈದು ದಿವಸ ಮನೇಲಿ ಮಾಡೋಕ್ಕೆ ಹೋಗಬೇಡಿ. ತಿನ್ನೋ ಅಂಥವ್ರು ನಾವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆಯದು ಮತ್ತು ಅಷ್ಟೇ ಫಲ ಸಿಗುತ್ತೆ. ನಾವು ದಿನನಿತ್ಯ ಏನು ಅಮ್ಮನವ್ರನ್ನ ಒಂಬತ್ತತ್ತು ದಿವಸ ಆರಾಧನೆ ಮಾಡ್ತೀವೋ, ಮೊದಲನೇ ದಿವಸ ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೀವಿ. ನಾವು ಏನೇ ಒಂದು ಶೈಲಪುತ್ರಿ ಆಗ್ಬೋದು, ಚ ಬ್ರಹ್ಮಚಾರಿಣಿ ಅಮ್ಮನವ್ರು ಆಗ್ಬೋದು, ಅವ್ರದ್ದು ಒಂದು ಸಿಂಪಲಾಗಿ ಒಂದೊಂದು ಮಂತ್ರ ಇದೆ, ಅದನ್ನು ನಾನು ಹೇಳ್ತೀನಿ. ನಾವು ಶೈಲಪುತ್ರಿ ಅಮ್ಮನವ್ರಿಗೆ ಓಂ ಹೀಂ ಶ್ರೀಂ ಶೈಲಪುತ್ರಿ ದುರ್ಗಾಯೇ ನಮಃ. ನಾವು ಚಂದ್ರಘಂಟಿ ಆಗ್ಬೋದು, ಬ್ರಹ್ಮಚಾರಿಣಿ ಅಮ್ಮನವ್ರಾಗ್ಬೋದು, ನಾವು ಲಾಸ್ಟ್ಗೆ ದುರ್ಗಾಯೇ ಅಂತಲೇ ಸೇರಿಸ್ಕೊಂಡು ನಾವು ಈ ಮಂತ್ರನ ಹೇಳಬೇಕು. ದಯವಿಟ್ಟು ನೀವೆಲ್ಲರೂ ಇದನ್ನ ಗಮನಿಸಬೇಕು. ನವದುರ್ಗೆಯರಿಗೆ ಒಂಬತ್ತು ದಿವಸ ಯಾವ ಬಣ್ಣ, ಯಾವ ಹೂವು ಮತ್ತು ನೈವೇದ್ಯ ಅಂತ ನಾನು ಇವತ್ತು ಹೇಳ್ತೀನಿ. ಮೊದಲನೇ ದಿವಸ ಶೈಲಪುತ್ರಿ, ಬಿಳಿ ಬಣ್ಣ, ದಾಸಿವಾಳ ಹೂವು ಅಮ್ಮನವ್ರಿಗೆ ಪ್ರೀತಿವಾಗಿರೋದು. ಮತ್ತು ಇವರಿಗೆ ಕೇಸರಿ ಬಾತು ನೈವೇದ್ಯಕ್ಕೆ ಮಾಡ್ತಾರೆ. ಕೇಸರಿ ಬಾತು ಮಾಡೋಕ್ಕೆ ನಮ್ಗೆ ಟೈಮ್ ಇಲ್ಲ ಅಂದರೆ ನಾವು ಸಕ್ಕರೆನೇ ಇಟ್ಬಿಟ್ಟು ನಾವು ಅಮ್ಮನವ್ರಿಗೆ ಪೂಜೆ ಮಾಡ್ಬೋದು. ಎರಡನೇ ದಿನ ಬಂದು ಬ್ರಹ್ಮಚಾರಿಣಿ, ಕೆಂಪು ಬಣ್ಣ ಇಷ್ಟ ಅಮ್ಮನವ್ರಿಗೆ. ಸೇವಂತಿಗೆ ಹೂವು, ಸೇವಂತಿಗೆ ಇಲ್ಲ ಅಂದರೆ ಮಲ್ಲಿಗೆ, ದಾಸಿವಾಳ ಇಟ್ಟು ಅಮ್ಮನವ್ರಿಗೆ ಪ್ರಿಯವಾದದ್ದು. ಇವರಿಗೆ ಪೊಂಗಲ್, ಸಿಹಿ ಪೊಂಗಲ್. ಪೊಂಗಲ್ಲು ನಮಗೆ ಮಾಡೋಕ್ಕಾಗದೇ ಇದ್ರು ನಾವು ಬೆಲ್ಲವನ್ನು ನೆಟ್ಟಿ ಸೊ ಅಮ್ಮನವ್ರಿಗೆ ನೈವೇದ್ಯ ಮಾಡ್ಬೋದು. ಮೂರನೇ ದಿವಸ ಬಂದು ಚಂದ್ರಘಂಟಾದೇವಿ, ಇವರಿಗೆ ನೀಲಿ ಬಣ್ಣ. ನೀಲಿ ಬಣ್ಣ ಬಂದು ಕಮಲ ಹೂವು. ಇವ್ರಿಗೆ ಹಾಲಿಂದ ಮಾಡಿರೋ ಖೀರ್ ಇಷ್ಟ. ಹಾಲಿಂದ ಮಾಡಿರೋ ಖೀರು, ನಾವು ಹಾಲು ಖೀರು ಮಾಡೋಕ್ಕೆ ಟೈಮ್ ಇಲ್ಲದೇ ಇದ್ರೂ ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕಿ ನಾವು ಹಾಲನ್ನು ನೈವೇದ್ಯಕ್ಕೆ ತೋರಿಸ್ಬೋದು. ನಾಲ್ಕನೇ ದಿನ ಬಂದು ಕೂಷ್ಮಾಂಡ ದೇವಿ. ಕೂಷ್ಮಾಂಡ ದೇವಿಗೆ ಹಳದಿ ಬಣ್ಣ ಮತ್ತು ಸೂಜಿ ಮಲ್ಲಿಗೆ. ಮಲ್ಲಿಗೆಯನ್ನ ಇಡ್ಬೋದು, ದಾಸಿವಾಳ ಇಲ್ಲ ಎಲ್ಲೋ ಕಲರ್ ಸಂಬಂಧಪಟ್ಟ ಸೇವಂತಿಗೆನಾದರೂ ಅಮ್ಮನವ್ರಿಗೆ ಇಡ್ಬೋದು. ಇದಕ್ಕೆ ಬೆಲ್ಲದ ಅನ್ನ, ಬೆಲ್ಲದನ್ನ ಅಂದರೆ ಅದು ಮಾಮೂಲಿ ಸಿಹಿ ಪೊಂಗಲೇ ಇರೋದ್ರಿಂದ ನಾವು ಬೆಲ್ಲದಿಂದ ನೈವೇದ್ಯ ಮಾಡಿ ಅಮ್ಮನವ್ರಿಗೆ ತೋರಿಸ್ಬೋದು. ಐದನೇ ದಿನ ಬಂದು ಸ್ಕಂದ ಮಾತೆ. ಸ್ಕಂದ ಮಾತೆಗೆ ಬಂದು ಹಸಿರು ಬಣ್ಣ. ಹಸಿರು ಬಣ್ಣ ಮತ್ತು ಗುಲಾಬಿ ಬಣ್ಣ. ಗುಲಾಬಿ ಹೂವು ಎಲ್ಲ ಕಡೆನೂ ಸಿಗುತ್ತೆ. ಅದನ್ನ ನಾವು ಗುಲಾಬಿ ಅಮ್ಮನವ್ರಿಗೆ ಇಟ್ಬಿಟ್ಟು ಬಾಳೆಹಣ್ಣಿಂದ ನಾವು ಅವ್ರಿಗೆ ನೈವೇದ್ಯ ಮಾಡ್ಬೋದು. ಪಂಚ ಮಾಡ್ತಾರಲ್ಲ, ಪಂಚಾಮೃತ ಮಾಡೋದ್ರಿಂದ ಬಾಳೆಹಣ್ಣನ್ನು ನಾವು ನೈವೇದ್ಯದಿಂದ ತೋರಿಸಿ ಪೂಜೆ ಮುಕ್ತಾಯ ಮಾಡ್ಬೋದು. ಆರನೇ ದಿನ ಬಂದು ಕಾತ್ಯಾಯಿನಿ ದೇವಿ, ಇವರಿಗೆ ಬೂದು ಬಣ್ಣ. ಇವರಿಗೆ ಚೆಂಡು ಹೂವು ಅಂತಾರೆ. ಚೆಂಡು ಹೂವು ದಾಸಿವಾಳದಿಂದ ಅಮ್ಮನವ್ರಿಗೆ ನಾವು ಯಾವುದೇ ಅಮ್ಮನವ್ರಿಗೂ ದಾಸಿವಾಳದಿಂದ ಮಾಡಿದಷ್ಟು ಶ್ರೇಷ್ಠ ಯಾವುದೂ ಇಲ್ಲ. ದಾಸಿವಾಳದಿಂದ ಅಮ್ಮನವ್ರಿಗೆ ಪೂಜೆ ಮಾಡಿ ಜೇನುತುಪ್ಪ, ಜೇನುತುಪ್ಪ ಇವರಿಗೆ ತುಂಬ ಪ್ರೀತಿಯಾಗಿರೋದ್ರಿಂದ ನಾವು ಜೇನುತುಪ್ಪನ ನೈವೇದ್ಯಕ್ಕೆ ಇಟ್ಟು ಪೂಜೆನ ಮುಗಿಸ್ಬೋದು. ಏಳನೇ ದಿನ ಬಂದು ಕಾಳರಾತ್ರಿ ಅಮ್ಮ, ಇವರಿಗೆ ಕಿತ್ತಳೆ ಬಣ್ಣ ತುಂಬ ಪ್ರೀತಿಯಾಗಿರೋದು. ಕಿತ್ತಳೆ ಬಣ್ಣ ಶಂಖಪುಷ್ಪ. ಶಂಖಪುಷ್ಪ ನಮಗೆ ಸಿಗ್ತೇ ಇಲ್ಲ ಅಂದ್ರೂ ನಮ್ಮ ಮನೇಲಿರೋ ಒಂದು ದಾಸಿವಾಳ, ಮಲ್ಲಿಗೆ ಯಾವುದಿರುತ್ತೋ ಅವನಿಂದ ನಾವು ಅಮ್ಮನವ್ರ ಪೂಜೆ ಮಾಡಿಸ್ಬೋದು. ಇವ್ರಿಗೆ ಅವಲಕ್ಕಿ ಪ್ರಸಾದ, ಅವಲಕ್ಕಿ ಪ್ರಸಾದ ನಾವು ಮಾಡಿ ಇವ್ರಿಗೆ ಅವಲಕ್ಕಿ ಬಾಳೆಹಣ್ಣೆಲ್ಲ ಮಾಡಿಟ್ಬಿಟ್ಟು ನಾವು ನೈವೇದ್ಯ ತೋರಿಸ್ಬೋದು. ಎಂಟನೇ ದಿವಸ ಮಹಾಗೌರಿ, ನವಿಲು ಹಸಿರು, ಪಿಕಾಕ್ ಗ್ರೀನ್ ಅಂತ ಇವ್ರಿಗೆ. ಇದು ದುಂಡು ಮಲ್ಲಿಗೆ ಹೂವು. ದುಂಡು ಮಲ್ಲಿಗೆ ಇದ್ದರೆ ದುಂಡು ಮಲ್ಲಿಗೆ ಈಗ ಸಾಮಾನ್ಯವಾಗಿ ಸಿಗೋದ್ರಿಂದ ಮಲ್ಲಿಗೆ ಹೂವು ದಾಸಿವಾಳ ಇಟ್ಟು ಪೂಜೆ ಮಾಡ್ಬೋದು. ಕಾಯಿ ಕೊಬ್ಬರಿಯನ್ನು ಇವ್ರಿಗೆ ತೆಂಗಿನಕಾಯಿಯಿಂದ ನಾವು ತುರಿದ್ಬಿಟ್ಟು ಬಾಳೆಹಣ್ಣಿಂದ ಇಲ್ಲ ತೆಂಗಿನಕಾಯಿ ಅನ್ನನ ಮಾಡಿ ಅಮ್ಮನವ್ರಿಗೆ ಪೂಜೆ ಮುಗಿಸ್ಬೋದು. ಎಂಟನೇ ದಿನ ಬಂದು ಸಿದ್ಧಿದಾತ್ರಿ ಅಮ್ಮ, ಇವ್ರಿಗೆ ಗುಲಾಬಿ ಬಣ್ಣ, ಗುಲಾಬಿ ಬಣ್ಣ ಸಂಪಿಗೆ ಹೂವು. ಸಂಪಿಗೆ ಹೂವು ನಾವು ತುಂಬ ಕಡೆ ಸಿಕ್ಕತ್ತೆ, ಸಿಕ್ಕಲಿಲ್ಲ ಅಂದರೆ ಮಲ್ಲಿಗೆ ಘಮ ಘಮ ಅನ್ನೋ ಒಂದು ಪುಷ್ಪ ಅಮ್ಮನವ್ರಿಗೆ ತೋರಿಸ್ಬಿಟ್ಟು ಅವ್ರಿಗೆ ಎಳ್ಳಿಂದ ಪುಳಿಯೋಗರೆ ಹಾಕಿ ಮಾಡಿಬೋದು, ಇಲ್ಲಾಂದರೆ ಎಳ್ಳು ಉಂಡೆನೇ ನಾವು ಮಾಡಿ ಅಮ್ಮನವ್ರಿಗೆ ನಾವು ನೈವೇದ್ಯಕ್ಕೆ ತೋರಿಸ್ಬೋದು. ಇಷ್ಟು ನಾವು ಸಿಂಪಲಾಗೇ ಮಾಡ್ಕೊತಾ ಬಂದಿದ್ದೀನಿ ಏಳೆಂಟು ವರ್ಷದಿಂದ. ನೀವು ಸಿಂಪಲಾಗಾದರೂ ಮಾಡಿ, ಇಲ್ಲ ನಮ್ಗೆ ಟೈಮ್ ಇದೆ ನಾವು ಎಲ್ಲ ಥರದ ಪ್ರಸಾದ ಮಾಡ್ತೀವಿ ಅನ್ನೋರು ಮಾಡ್ಬೋದು. ಆದಷ್ಟು ನೀವು ಸ್ವ ಅಮ್ಮನವ್ರಿಗೆ ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡಿ ಒಳ್ಳೆಯದಾಗಲಿ.